LG washing machine ತಗೊಂಡು ಬಂದ್ವಿ. ಇದ್ರ ಡೆಮೋ ಕೊಡ್ತಾರೆ ನೋಡಿ.
24x7 ಯಾವಾಗಲೂ ಆನಲ್ಲಿದ್ರೂ ತೊಂದರೆ ಇಲ್ಲ ನಲ್ಲಿ.
ಫಸ್ಟ್ಲಿಂದ ಹೇಳಿ ಅನ್ಸುತ್ತೆ.
ಮಿಷಿನ್ ಆನ್ ಮಾಡೋಕ್ಕಿಂತ ಮುಂಚೆ ನಲ್ಲಿ ಕನೆಕ್ಷನ್ ಆನಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ. ಯಾವಾಗಲೂ ಆನಲ್ಲಿ ಇದ್ರೂ ತೊಂದರೆ ಇಲ್ಲ. ಡೈರೆಕ್ಟ್ ಡ್ರಮ್ಗೆ ಬಂದು ಬಟ್ಟೆ ಹಾಕೊಳ್ಳಿ. ಕಾಯಿನ್ನು ಕೀ ಪಿನ್ಸ್ ಎಲ್ಲ ಜೋಬಲ್ಲಿ ಚೆಕ್ ಮಾಡ್ಕೊಂಡು ಹಾಕ್ಬೇಕಾಗುತ್ತೆ. ಬಟ್ಟೆ ಬಂದ್ಬಿಟ್ಟು ಟಾಪ್ಗೂ ಬಟ್ಟೆಗೂ 4 to 5 inch ಬಟ್ಟೆ ಗ್ಯಾಪ್ ಬಿಟ್ಟು ಬಟ್ಟೆ ಹಾಕೋಬೇಕು. ಓಕೆ ಬಿಡಪ್ಪ. ಇಲ್ಲಿ ಪೌಡ್ರ್ ಲಿಕ್ವಿಡ್ ಯೂಸ್ ಮಾಡೋ ಕಂಪಾರ್ಟ್ಮೆಂಟ್. ಪೌಡ್ರ್ ಯೂಸ್ ಮಾಡಂಗಿದ್ರೆ 80% ಪೌಡ್ರ್ ಈ ಕಡೆ, 20% ಪೌಡ್ರ್ ಈ ಕಡೆ ಹಾಕೊಳ್ಳಿ. ಆದಷ್ಟು ಲಿಕ್ವಿಡ್ ಯೂಸ್ ಮಾಡಿ. ಲಿಕ್ವಿಡ್ ಬರೀ ಇಲ್ಲಿ ಮಾತ್ರ ಹಾಕೊಳ್ಳಿ. ಡೆಟಾಲು ಕಂಫರ್ಟ್ ಸ್ಮೆಲ್ ಪರ್ಪಸ್ ಇಲ್ಲ ಹಾಕೊಳ್ಳಿ.
ಓಕೆ, ಇದು ಇಲ್ಲಿ ಇಲ್ಲಿ ಪೌಡ್ರ್ ಹಾಕೋದು.
ಪೌಡ್ರ್. 80-20.
ಹಾಂ ಹಾಂ
ಓಕೆ.
ಇವಾಗ ಇಲ್ಲಿ ಲಿಕ್ವಿಡ್, ಇಲ್ಲಿ ಲಿಕ್ವಿಡ್ ಅಂತ ಏನಿಲ್ಲ, ಒಟ್ನಲ್ಲಿ ಇಲ್ಲಿ ಅಷ್ಟೇ.
ಇಲ್ಲಿ ಮಾತ್ರನೇ ಲಿಕ್ವಿಡ್.
ಇಲ್ಲಿ ಲಿಕ್ವಿಡ್ ಏನೋ ಪೌಡರ್ ಬೇಕಿದ್ರೆ ಹಾಕೋಬೇಕು.
ಇಲ್ಲ. ಪೌಡರ್ ಬೇಕಿದ್ರೆ ಈ ಕಡೆ ಮುಕ್ಕಾಲ್ ಭಾಗ, ಈ ಕಡೆ ಕಾಲ್ ಭಾಗ, 80%, 20%. ಇಲ್ಲಿ ಮಾತ್ರ ಡೆಟಾಲು ಕಂಫರ್ಟ್ ಸ್ಮೆಲ್ ಪರ್ಪಸ್ ಇಲ್ಲ ಹಾಕಿ. ಅದು ಮುರಿದೋಗುತ್ತಪ್ಪ. ಆನ್ ಮಾಡಿದಾದ್ಮೇಲೆ ಲೈಟ್ ಎಲ್ಲ ಆನ್ ಆಗುತ್ತೆ. ನಾವು ಪ್ರೋಗ್ರಾಮ್ ಸೆಲೆಕ್ಟ್ ಮಾಡೋಕೆ ನಾವು ಈ ಕಡೆ ಆದ್ರೂ ತಿರ್ಸ್ಬೋದು, ಈ ಕಡೆ ಆದ್ರೂ ತಿರ್ಸ್ಬೋದು. ಈ ಲೈಟ್ ಬಂದ್ಬಿಟ್ಟು ಯಾವ ಪಾಯಿಂಟ್ ಹತ್ರ ಇದ್ರೆ ಅದು ನಿಮ್ಗೆ ಇಂಡಿಕೇಶನ್ ಆಪ್ಷನ್. ಫಸ್ಟ್ ಆಪ್ಷನ್ ಬಂದು ಡೆಲಿಕೇಟ್ಸ್ ಅಂತ. ಡೆಲಿಕೇಟ್ಸ್ ಅಲ್ಲಿ ಬಟ್ಟೆ ಮೇಲೆ ಚಮ್ಕಿ, ಸ್ಟೋನ್ಸ್, ಡಿಸೈನ್ಸ್ ಇದ್ರೆ ಡೆಲಿಕೇಟ್ಸ್ ಅಲ್ಲಿ ಹಾಕೊಳ್ಳಿ. ನೆಕ್ಸ್ಟ್ ಹ್ಯಾಂಡ್ ವೂಲ್, ಉಲ್ಲನ್ ಬಟ್ಟೆಗಳು, ಸ್ವೆಟ್ರು, ಮಫ್ಲರು, ಸಾಕ್ಸು ಈ ತರದ್ದು ಹಾಕೊಳ್ಳಿ. Next sports wear, track pant, jersey, sports ಬಟ್ಟೆ, ಜರ್ಕಿನ್ ಇಂಥವು ಹಾಕೊಳ್ಳಿ. Next duet quick 30, office uniform, ಮಕ್ಕಳ ಯೂನಿಫಾರ್ಮ್, ಎಮರ್ಜೆನ್ಸಿ ಪರ್ಪಸ್ ಮಾತ್ರ. 30 ನಿಮಿಷದಲ್ಲಿ ಹೌದು ಜಾಲ್ಸಿ ಹಿಂಡುತ್ತೆ. ಕಡಿಮೆ ಬಟ್ಟೆ ಇರಬೇಕು ಅಂದ್ರೆ 8ರಿಂದ 10 ಪೀಸ್ ಒಳಗಡೆ ಇದ್ರೆ ಇದ್ರಲ್ಲಿ ಹಾಕೊಳ್ಳಿ ಎಮರ್ಜೆನ್ಸಿಗೆ.
ಯಾವುದೇ ಯಾವುದೇ ಬಟ್ಟೆ ಆಗಲಿ.
ಹೌದು. ನೆಕ್ಸ್ಟ್ ಡುವೆಟ್, ನೀವು ಬೆಡ್ಶೀಟ್ಗಳೆಲ್ಲ ಇದ್ರಲ್ಲಿ ಹಾಕೊಳ್ಳಿ. ನೆಕ್ಸ್ಟ್ ಟಬ್ ಕ್ಲೀನ್. ಮಿಷಿನ್ ಏನಾದರೂ ಡೈಲಿ ಯೂಸ್ ಮಾಡ್ತಿದ್ರೆ 15 ದಿನಕ್ಕೆ ಒಂದ್ಸರಿ ಡ್ರಮ್ ಕ್ಲೀನ್ ಮಾಡಬೇಕಂತ ಕಂಪ್ನಿ ಕಡೆಯಿಂದಾನೇ ರೆಕಮೆಂಡೆಡ್ ಇರುತ್ತೆ. ನೀವು ವಾರಕ್ಕೆ ಒಂದ್ಸರಿ, ಎರಡು ಸರಿ ಅಷ್ಟೇ ಆ ಥರ ಯೂಸ್ ಮಾಡ್ತೀವಿ ಅಂದ್ರೆ ಮಿಷಿನ್ ತಿಂಗಳಿಗೆ ಇಲ್ಲಾಂದ್ರೆ ಒಂದೂವರೆ ತಿಂಗಳಿಗಾದ್ರೂ ಮ್ಯಾಕ್ಸಿಮಮ್ ಡ್ರಮ್ ಕ್ಲೀನ್ ಮಾಡಬೇಕು. ಅದೇನಕ್ಕಂದ್ರೆ ಮಾಡೋದು, ಸಾಲ್ಟ್ ವಾಟರ್, ಹಾರ್ಡ್ ವಾಟರ್, ಬಟ್ಟೆಲಿರೋ ಗಲೀಜೆಲ್ಲ ಏನಾಗುತ್ತೆ ಅಂದ್ರೆ ಡ್ರಮ್ ಕಟ್ಕೊಂಡು ಸ್ಕೇಲಿಂಗ್ ಆಗುತ್ತೆ. ಉಪ್ಪು ನೀರು ಇದೆಲ್ಲ ಏನಾಗುತ್ತೆ ಅಂದ್ರೆ ನಿಮಗೆ ಡ್ರಮ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಡ್ರಮ್ಗೂ ಹೀಟರ್ಗೂ ನಿಮಗೆ ವಾರಂಟಿ ಅನ್ನೋದು ಇದಾಗುತ್ತೆ. ಅದು ಡ್ರಮ್ ಕ್ಲೀನ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಡ್ರಮ್ ಇಶ್ಯೂಸ್ ಆಗಿರ್ಬೋದು, ಹೀಟರ್ ಇಶ್ಯೂ ಆಗಿರ್ಬೋದು, 95% ಯಾವುದೇ ರೀತಿ ಡ್ರಮ್ ಇಶ್ಯೂಸ್ ಬರಲ್ಲ. ಓಕೆ, ಅದು ಒಂದೂವರೆ ತಿಂಗಳಿಗೆ ಒಂದ್ಸರಿ ಡ್ರಮ್ ಕ್ಲೀನ್ ಮಾಡಬೇಕು. ಇದು ಡೌನ್ಲೋಡ್ ಸೈಕಲ್. ಇದು ಬರೀ ಜಾಲ್ಸೋದು, ಹಿಂಡೋದು. ಔಟ್ ಸೈಡ್ ಹೋಗಿರೋ ಬಟ್ಟೆಗಳೇನಾದ್ರು ಇದ್ರೆ ಜಾಲ್ಸಕ್ಕೆ ಹಿಂಡೋದಕ್ಕೆ ಇದರಲ್ಲಿ ಲಾಸ್ಟ್ ಇದರಲ್ಲಿ ಇಡಿ. ನೆಕ್ಸ್ಟ್ ಆ ಕಡೆ ಬಂದ್ರೆ baby steam care, below 5 years ಮಕ್ಕಳದ್ದು ಏನಾದ್ರು ಹಾಕಂಗಿದ್ರೆ ಬೇಬಿ ಸ್ಟೀಮ್ ಕೇರ್ ಹಾಕೊಳ್ಳಿ. ನೆಕ್ಸ್ಟ್ ಅಲರ್ಜಿ ಕೇರ್, ಪೇಷಂಟ್ಗಳ ಬಟ್ಟೆಗಳು ಹಾಕೊಳ್ಳಿ. Next silent wash. Machine night time use ಮಾಡ್ತೀವಿ, ವೈಬ್ರೇಷನ್ ಬರೋದು, ಸೌಂಡ್ ಬರೋದು, ನಿದ್ದೆಗೆ ಡಿಸ್ಟರ್ಬ್ ಆಗ್ತಿದೆ ಅಂದ್ರೆ ಸೈಲೆಂಟ್ ವಾಶ್ ಹಾಕೊಳ್ಳಿ. ನೆಕ್ಸ್ಟ್ ಈಸಿ ಕೇರ್, ಸ್ಮೂತ್ ಬಟ್ಟೆ, ದಾರ ಬಿಚ್ಕೊಳ್ಳೋ, ಹ್ಯಾಂಡ್ ಕರ್ಚೀಫ್, ವೈಟ್ ಬಟ್ಟೆ ಇದೆಲ್ಲ ಬಂದ್ಬಿಟ್ಟು ಈಸಿ ಕೇರ್ ಹಾಕೊಳ್ಳಿ. Next mixed fabric, 95% use ಆಗೋ ಪ್ರೋಗ್ರಾಮ್ ಮಿಕ್ಸ್ಡ್ ಫ್ಯಾಬ್ರಿಕ್ ಆಗಿರುತ್ತೆ. ಎಲ್ಲ ತರದ ಬಟ್ಟೆಗಳು ಅಂದ್ರೆ ಕಾಟನ್, ಪಾಲಿಸ್ಟರ್ ಪ್ರತಿಯೊಂದು ಮಿಕ್ಸ್ ಅಲ್ಲಿ ಹಾಕೋಬಹುದು. Next cotton plus, cotton bedsheets, cotton sarees, cotton length ಇದ್ರೆ ಕಾಟನ್ ಪ್ಲಸ್ ಅಲ್ಲಿ ಹಾಕೊಳ್ಳಿ.
ಲೆಂತ್ ಇಲ್ದಿರ ಕಾಟನ್ ಚಿಕ್ಕ ಚಿಕ್ಕ ಬಿದ್ರೆ ಡೈಲಿ ಶರ್ಟ್, ಪ್ಯಾಂಟ್, ಬನ್ನಿ ಇಂಥವು ಕಾಟನಲ್ಲಿ ಹಾಕೋಬೋದು. ಇಲ್ಲಾಂದ್ರೆ ಮಿಕ್ಸಲ್ಲಿ ಹಾಕೊಳ್ಳಿ ಬೆಟರ್. ಇದು ಯಾವುದೇ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿದ್ರು ಇದು ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಪ್ರೋಗ್ರಾಮ್ ಅನ್ನು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಅದು ಇವಾಗ ಅದು ಒಂದು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಟೈಮಿಂಗ್ ತೋರಿಸುತ್ತಲ್ವಾ, ಅದು ಎಷ್ಟು ನಿಮಿಷ ಅದು ವರ್ಕ್ ಆಗ ವಾಶ್ ಮಾಡುತ್ತೆ ಅನ್ನೋದು?
ಇದೆಲ್ಲ ಬಂದ್ಬಿಟ್ಟು ಅಡಿಷನಲ್ ಪ್ರೋಗ್ರಾಮ್ಸ್ ಇರುತ್ತೆ ನಿಮಗೆ. ಹಾಂ, ಅದು ಬಂದ್ಬಿಟ್ಟು AI machine auto ನಿಮಗೆ ಟೈಮಿಂಗು ವಾಟರು ಏನು ಬೇಕೋ ಅದು ಆಟೋಮೆಟಿಕ್ ತಗೊಳುತ್ತೆ. ಕೆಲವೊಂದು ಪ್ರೋಗ್ರಾಮ್ ಮಾತ್ರ ಟೈಮಿಂಗ್ ಇರುತ್ತೆ. ಈ ಕಡೆ ಎಲ್ಲ ಬಂದ್ಬಿಟ್ಟು ಸ್ಟಾರ್ಟ್ ಮಾಡಿದಾದ್ಮೇಲೆ ಟೈಮಿಂಗ್ ತೋರಿಸುತ್ತೆ.
ಹಾಂ, ಸ್ಟಾರ್ಟ್ ಆದಮೇಲೆ.
ಹಾಂ, ಓಕೆ, ಇದು ಸ್ಟಾರ್ಟ್ ಬಟನ್.
ಹಾಂ, ಓಕೆ.
ಇದೆಲ್ಲ ಅಡಿಷನಲ್ ಪ್ರೋಗ್ರಾಮ್ಸು ಬೇಕಿದ್ರೆ ಆ್ಯಡ್ ಮಾಡ್ಬೋದು. ಇನ್ ಬಿಲ್ಟ್ ಇರುತ್ತೆ. ನಿಮ್ಗೆ ಏನಾದರೂ ಅಡಿಷನಲ್ ಇನ್ನು ಸ್ವಲ್ಪ ಜಾಲ್ಸೋದ್ನು ಇದು ಅನ್ನೋಕ್ಕೆಲ್ಲ ಇದು ಇರುತ್ತೆ. ನೀವು ಆ್ಯಡ್ ಮಾಡಿದಷ್ಟು ಟೈಮಿಂಗ್ ಅನ್ನೋದು ಜಾಸ್ತಿ ತಗೊಳುತ್ತೆ. ಇದು ಬಂದ್ಬಿಟ್ಟು ಇಂಟೆನ್ಸಿವ್ ಬಟನ್. ಗಲೀಜು ಜಾಸ್ತಿ ಇತ್ತು ಅಂದರೆ ನೀವು ಆ್ಯಡ್ ಮಾಡ್ಬೋದು. ನೆಕ್ಸ್ಟು
ಏಯ್ ಸುಮ್ ಸುಮ್.
ರಿನ್ಸ್ ಪ್ಲಸ್, ಜಾಲ್ಸೋದು ನೀವು ಸ್ವಲ್ಪ ಎಕ್ಸ್ಟ್ರಾ ಜಾಲ್ಸೋಕ್ಕೆ ರಿನ್ಸ್ ಪ್ಲಸ್ ಸೆಲೆಕ್ಟ್ ಮಾಡ್ಬೋದು.
ಹ್ಞೂ.
ಮತ್ತು ಪ್ರೀ ವಾಶ್, ಬಟ್ಟೆ ಸ್ವಲ್ಪ ನೆನ್ಸ್ಕೊಂಡು ಹೋಗೋಕ್ಕೆ ಪ್ರೀ ವಾಶ್ ಸೆಲೆಕ್ಟ್ ಮಾಡ್ಬೋದು. Next delay end, delay end ಮೇಲೆ ಕ್ಲಿಕ್ ಮಾಡಿದ್ರೆ 3 ಅವರ್ಸ್ ತೋರಿಸುತ್ತೆ. 3 ಅವರ್ಸ್ ಆದಮೇಲೆ ಪ್ರೋಗ್ರಾಮನ್ನು ಸ್ಟಾರ್ಟ್ ಆಗುತ್ತೆ, ಪ್ರೋಗ್ರಾಮ್ ಡಿಲೇ ಆಗೋಕ್ಕೆ. ಓಕೆ, ಮತ್ತು ಆ ಥರ 19 ಅವರ್ ತನಕ ಇಟ್ಕೋಬೋದು ನಾವು. ನೆಕ್ಸ್ಟು ಆ್ಯಡ್ ಐಟಮು, ನೀರು ತಗೊಳ್ಳೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿದಾದ್ಮೇಲೆ ಬಟ್ಟೆ ಏನಾದರೂ ಮಿಕ್ಕಿರೋದು ಮತ್ತೆ ಹಾಕ್ಬೇಕಾದ್ರೆ ಇಲ್ಲಿ ಆ್ಯಡ್ ಐಟಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೋರ್ ಲಾಕ್ ಆಗಿರುತ್ತೆ. ನಾವು ಒಂದ್ಸರಿ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಆ್ಯಡ್ ಐಟಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಕ್ ಆಗಿರೋದು ಟಕ್ ಟಕ್ ಅಂತ ಸೌಂಡ್ ಬಂದು ಆಫ್ ಆಗುತ್ತೆ, ಇದಾಗುತ್ತೆ, ಡೋರ್ ಲಾಕ್ ಆಗುತ್ತೆ.
ಹಾಂ ಹಾಂ ಹಾಂ. ಡೋರ್ ಓಪನ್ ಆಗಿ ಇಲ್ಲ. ಯಾಡ್ ಯಾವನು ಎರಡಾನ?
ಆ್ಯಡ್ ಐಟಮ್ ಓಕೆ, ಮಿಡ್ಲಲ್ಲಿ ಅಂದರೆ ಅಲ್ಲಿ ನಿಮಗೆ ಲೈಟ್ ಬರಬೇಕು.
ಹಾಂ ಹಾಂ. ಅಂದರೆ ಮಿಡ್ಲಲ್ಲಿ ಏನಾದ್ರು ಬಂದರೆ ಅದನ್ನು ಪ್ರೆಸ್ ಮಾಡಿ.
ಲೈಟ್ ಬಂದರೆ ಮಾತ್ರನೇ ಇಲ್ಲಿ ಲೈಟ್ ಬರುತ್ತೆ ಒಂದ್ಸರಿ ಸ್ಟಾರ್ಟ್ ಮಾಡಿದಾದ್ಮೇಲೆ.
ಎಲ್ಲಿ ಬರುತ್ತೆ ಲೈಟು? ಇಲ್ಲಿ ಬಂದರೆ. ಹಾಂ, ಲೈಟ್ ಬಂದ್ರೆ ಮಾತ್ರನೇ ಆ್ಯಡ್ ಮಾಡ್ಬೋದು ಮತ್ತೆ.
ಹಾಂ ಹೌದು, ಇಲ್ಲಾಂದರೆ ನೀರು ತುಂಬಿಕೊಂಡಿರುತ್ತೆ, ಆ ಟೈಮಲ್ಲೆಲ್ಲ ಡೋರ್ ಅನ್ಲಾಕ್ ಮಾಡೋಕ್ಕಾಗಲ್ಲ.
ಆಗಲ್ಲ. ಹಾಂ
ಓಕೆ,
ಸಾತ್ವಿಕ್,
ಎವ್ರಿ ವಾಶ್ ಆದಮೇಲೆ ಈ ರಬ್ಬರ್ ಗ್ಯಾಸ್ಕೆಟ್ನ ಕ್ಲೀನಾಗಿ ಒರೆಸ್ಕೊಳ್ಳಿ ಡ್ರೈ ಕ್ಲಾತ್ ತೊಗೊಂಡು.
ಹಾಂ, ಓಕೆ.
ಓಕೆ, ಅದು ಇಬಾರ್ದಪ್ಪ ಕೈಯೇ ಹಾಂ ತಗುಲುತ್ತೆ.
ಏ ಬಾಯ್.
ಓಕೆ, ಇದು ಬಂದ್ಬಿಟ್ಟು ಡ್ರಮ್ ಕ್ಲೀನ್ ಮಾಡಿದಾಗ ಈ ಕ್ಯಾಪ್ನ ತೆಗೆದ್ರೆ ಹುಕ್ಸು, ಕಾಯಿನ್ಸು, ಬಟನ್ಸು ಬೈ mistake ಏನಾದರೂ ಇದ್ದರೆ ನೋಡ್ಕೊಂಡು ಹಾಕೋದು ಬೆಟ್ರು.
ಹ್ಞೂ
ಏನಾದರೂ ಬೈ ಮಿಸ್ಟೇಕ್ ಹಾಕ್ಬಿಟ್ಟು ಏನಾದರೂ ಡ್ಯಾಮೇಜ್ ಆಯ್ತು ಅಂದರೆ ಅದು ಫಿಸಿಕಲ್ ಡ್ಯಾಮೇಜು.
ಹ್ಞೂ ಹ್ಞೂ.
ಇಲ್ಲಿ ಕಲೆಕ್ಟ್ ಮಾಡ್ಕೋಬೋದು.
ಓಕೆ.
ಬೈ ಮಿಸ್ಟೇಕ್ ಏನಾದರೂ ಹಾಕಿದರೆ ನೋಡ್ಕೊಂಡು ಹಾಕಿ.
ಏನು ಬಟ್ಟೆನಾ ಇದು? ಕಾಯಿನು ಹತ್ತು.
ಜೋಬಲ್ಲಿ ಕಾಯಿನು, ಕೀ ಇಂಥರವು
ಹಾಂ ಹಾಂ. ಅದು ಆನ್ ಇದ್ದಾಗ ತಗೋಬೋದಾ?
ಆನ್ ಇದ್ದಾಗ ನಿಮಗೆ ನೀರೆಲ್ಲ ಬಂದ್ಬಿಡುತ್ತೆ ಸರ್, ಅಲ್ಲಿ ಬಂದ್ಬಿಡುತ್ತೆ ಫುಲ್ಲು.
ಹಾಂ ಹಾಂ. ಪಾಸ್ ಮಾಡ್ಬೋದಲ್ಲ?
ಪಾಸ್ ಮಾಡ್ಬೋದು, ಸ್ಟಾರ್ಟ್ ಬಟನ್ನೇ ಪಾಸ್ ಬಟನು
ಅದೇ ಅದೇ.
ಇವಾಗ ಬಿಸಿ ನೀರು ತಗೊಂಡು ವಾಶ್ ಮಾಡುತ್ತೆ ಅಂದರೆ?
ಆಟೋಮೆಟಿಕ್ಕು. ನಿಮಗೆ ಇವಾಗ ಈ ಪ್ರೋಗ್ರಾಮ್ ಮಿಕ್ಸಿಗೆ ಬಂದ್ಬಿಟ್ಟು 40 ಡಿಗ್ರಿ ಇದೆ, ಇಲ್ಲಿ ಗೊತ್ತಾಗ್ತಿದೆ ನೋಡಿ.
ಹ್ಞೂ, ಹಾಂ, 40 ಡಿಗ್ರಿ.
ಹಾಂ, ಬೇಕಿದ್ರೆ ನೀವು ಅದನ್ನು ಎಕ್ಸ್ಟ್ರಾ ಮಾಡ್ಕೋಬೋದು.
ಇವಾಗ ಪ್ರತಿ ವಾಶ್ ಮಾಡ್ಬೇಕಾದ್ರೂ ಬಿಸಿ ನೀರು ತಗೊಳುತ್ತಾ ಅದು?
ಯಾವ ಪ್ರೋಗ್ರಾಮ್ ಇದು ನೋಡಿ ನೋಡಿ, ಇವಾಗ 40 ಡಿಗ್ರಿ, 60 ಡಿಗ್ರಿ, 40. ಇಲ್ಲ ಅಂದರೆ ಕೋಲ್ಡ್ ವಾಟ್ರಲ್ಲಿ ಹೋಗಿಬೋದು. ಕೋಲ್ಡ್ಗೆ ಕೋಲ್ಡ್ ಸೆಲೆಕ್ಟ್ ಮಾಡ್ಬೇಕು ನೀವು, ಫಸ್ಟು ಸೆಲೆಕ್ಟ್ ಮಾಡಬೇಕು.
ಹ್ಞೂ, ಅಂದರೆ ಅದೇ ನಾವು ಯಾವ ಸೆಟ್ ಮಾಡುತ್ತೆ ಅದು ಬಿಸಿ ನೀರು ಬೇಕಾದರೆ ತಗೊಳುತ್ತಾ?
ಹಾಂ,
ಓ, 40 ಡಿಗ್ರಿ ಇದರಲ್ಲೇ ಹ್ಯಾಂಡ್ ವುಲನಲ್ಲಿ 40 ಡಿಗ್ರಿ ಅಷ್ಟೇ ಹೋಗೋದು.
ಹಾಂ, 40 ಡಿಗ್ರಿ
ಕಾಟನ್ ಪ್ಲಸ್ಸಲ್ಲಿ 60 ಬರುತ್ತೆ. ಓಕೆ.
ಇವಾಗ ವೈಟ್ ಬಟ್ಟೆಗಳನ್ನ ಹಾಕೊಂಡು ಬಿಸಿ ನೀರು ಆಪ್ಷನ್ ತಗೊಂಡ್ರೆ ಆಗುತ್ತೆ.
ಆಗುತ್ತೆ.
ನಾವೇ ಆಪ್ಷನ್ ತಗೋಬೇಕು ಒಟ್ನಲ್ಲಿ ಬಿಸಿ ನೀರು ತಗೊಂಡ್ಬರ್ಬೇಕಾದ್ರೆ.
ಬೇಕಿದ್ರೆ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಇನ್ ಬಿಲ್ಟ್ ಇರುತ್ತೆ.
ಹಾಂ
ನೀವು ಮಿಕ್ಸ್ಗೆ ಹಾಕ್ತೀರಾ ನಾರ್ಮಲ್ ಆಗಿ ವೈಟ್ ಬಟ್ಟೆಗಳು ಕೂಡ 40 ಡಿಗ್ರಿ ತಗೊಂಡ್ಬಿಡುತ್ತೆ ಅದು.
ಹಾಂ ತಗೊಂಡು ಹಾಂ ಕೋಲ್ಡ್ ತಗೋ.
ನೀವು ಬೇಡ ಅಂದರೆ ಕೋಲ್ಡ್ ವಾಟರ್ಗೆ ಇಟ್ಕೋಬೋದು, ಇಲ್ಲಾಂದರೆ 60 ಡಿಗ್ರಿನಾ 60 ಡಿಗ್ರಿ ಇಟ್ಟು ಸ್ಟಾರ್ಟ್ ಮಾಡ್ಬೋದು, ತೊಂದರೆ ಇಲ್ಲ.
ಹಾಂ
ಹ್ಞೂ ಹ್ಞೂ
ಓಕೆ ಸರ್, ಏನಾದರೂ ಡೌಟ್ ಇದೆಯಾ?
ಓಕೆ. ಇದು ನಾವು ಎಕ್ಸಲೆನ್ಸ್ ಯಾವುದು ಮಿಕ್ಸ್ಡ್ ಫ್ಯಾಬ್ರಿಕ್ ಯೂಸ್ ಮಾಡೋದಲ್ವಾ?
ಹಾಂ ಹಾಂ,
ಏನು ಈಸಿ ಕೇರಾ
ಮಿಕ್ಸ್ಡ್ ಫ್ಯಾಬ್ರಿಕು
ಎಲ್ಲ ಆಲ್ಮೋಸ್ಟ್ ಅದು ಇದು ನಾವು ಸಪ್ರೇಟಾಗಿ ಮಾಡಿ ಹಾಕೋಕ್ಕಾಗಲ್ಲ, ಎಲ್ಲ ಮಿಕ್ಸ್ಡ್ ಬಟ್ಟೆ ಇರ್ತವೆ.
ಹಾಕಲ್ಲ, ಮಿಕ್ಸ್ಡ್. ಹೌದು ಹೌದು
ಯಾವುದು ಮಿಕ್ಸ್ಡ್ ಫ್ಯಾಬ್ರಿಕ್ ಹಾಕ್ತೀವಿ.
ಹೌದು
ಹಾಕಿದಾಗ ಇದೆಲ್ಲ ಆಟೋಮೆಟಿಕ್ ತಾನೇ ಎಲ್ಲ ಮುಗಿದ ಮೇಲೆ ಇದೇನಿದು ಇಂಟೆನ್ಸಿವ್ ಅಂದರೆ
ಹೌದು. ಹಾಂ,
ಮುಗ್ದಿದೆ ಅಂತ ಒಂದು ಸೌಂಡ್ ಬರುತ್ತಾ?
ಸೌಂಡ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ.
ಮುಗಿದಿದೆ ಅಂತ ಸೌಂಡ್ ಬಂದು ಇಲ್ಲಿ ಲೈಟ್ ಬರುತ್ತಾ?
ಅಲ್ಲಿ ಲೈಟ್ ಬರಲ್ಲ ಸರ್, ಅದು
ಒಟ್ನಲ್ಲಿ
ಅದು ಹಿಂಡೋದು ಜಾನ್ಸೋದು
ಮಿಷಿನ್ ಆಫ್ ಆಗಿರುತ್ತೆ. ಎಲ್ಲ ಫುಲ್ ಆಟೋಮೆಟಿಕ್ಕು.
ಎಲ್ಲ ಕಂಪ್ಲೀಟ್ ಮಾಡೇ ಆಫ್ ಆಗುತ್ತಾ?
ಫುಲ್ ಅಂದರೆ ನೀವು ಡ್ರೈ ಆಗಿಬಿಡಲ್ಲ, ಫುಲ್ ಡ್ರೈ ಆಗಲ್ಲ, 70% ಅಷ್ಟೇ ಡ್ರೈ ಆಗುತ್ತೆ.
ಹ್ಞೂ ಹಾಂ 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 ಅದು 70% ಡ್ರೈ ಆಗಿ ಆಫ್ ಆಗುತ್ತೆ, ಅಲಾರಮ್ ಬರುತ್ತಾ?
ಹಾಂ ಹಾಂ, ಹೌದು ಹೌದು,
ಹಾಂ ಹಾಂ.
100%.
ಆಮೇಲೆ ಆಮೇಲೆ ಆಫ್ ಮಾಡಿಬಿಟ್ಟು ಅದು
ಮೈನ್ ಆಫ್ ಮಾಡಿಬಿಟ್ಟು ಡೋರ್ ತೆಗೆದು ಬಟ್ಟೆ ಎತ್ಕೊಳ್ಳಿ.
ಹಾಂ ಎತ್ಕೊಂಡು ಅಷ್ಟೇ.
ಎತ್ಕೊಂಡ್ರೆ ನಾವು ಗಾಡಿಯಲ್ಲಿ ಹೋಗಂಗಿದ್ರೆ ಹಾಕೊಂಡು ಹೊರಟೋದ್ರೆ ಒಂದು 5-6 ಕಿಲೋಮೀಟ್ರಿಗೆಲ್ಲ ಆರೋಗುತ್ತೆ.
ಹಾಂ ಹಾಂ
ಅಷ್ಟೊಂದು ಐರನ್ ಮಾಡ್ಕೋಬೋದು ಡೈರೆಕ್ಟಾಗಿ, ಏನು ತೊಂದರೆ ಇಲ್ಲ.
ಓಕೆ. ಇವಾಗ ನಾವು ಆನ್ ಮಾಡಿಬಿಟ್ಟಿರ್ತೀವಿ, ಹುಡುಗರು ಬಂದು ಓಪನ್ ಮಾಡಿದರೆ ಡೋರು
ಡೋರ್ ಲಾಕ್ ಆಗೈತಿರುತ್ತೆ, ಅನ್ಲಾಕ್ ಆಗಲ್ಲ
ಅನ್ಲಾಕ್ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಯಾವುದೇ ಕಾರಣಕ್ಕೂ. ಬಲವಂತವಾಗಿ ಎಳೆದ್ರೆ ಡೋರ್ ಲಾಕ್ ಕಟ್ ಆಗುತ್ತೆ.
ಹಾಂ ಹಾಂ ಹಾಂ. ಏನು ಚೈಲ್ಡ್ ಲಾಕ್ ಅಂತ ಇರುತ್ತಲ್ಲ, ಅದು ಮಾಡಲೇಬೇಕಾ ಅಥವಾ ಅದು ತಾನೇ ಆಗುತ್ತಾ?
ಚೈಲ್ಡ್ ಲಾಕ್ ಇಲ್ಲಿದೆ ನೋಡಿ. ಹಾಂ, ಆಗಲ್ಲ, ಮಾಡ್ಕೋಬೇಕು.
ಮಾಡ್ಕೋಬೇಕು.
ಯಾವ್ದದು?
ಇಲ್ಲಿದೆ ನೋಡಿ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಇದು ಎರಡು ಪ್ರೆಸ್ ಮಾಡ್ಬೇಕಾ ಹಿಂಗೆ?
ಹಾಂ,
ಇವೆರಡು ಎಟ್ ಎ ಟೈಮ್ ಪ್ರೆಸ್ ಮಾಡಿದ್ರೆ ಚೈಲ್ಡ್ ಲಾಕ್ ಆಗುತ್ತಾ?
ಚೈಲ್ಡ್ ಲಾಕ್ ಆಗುತ್ತೆ. 3 ಸೆಕೆಂಡ್ ಹೋಲ್ಡ್ ಮಾಡಬೇಕು.
ಇವಾಗ ನಾವು ಲಾಕ್ ಮಾಡ್ಬಿಟ್ಟು ಅವೆರಡು ಚೈಲ್ಡ್ ಲಾಕ್ನ ಹಾಕೊಂಡ್ಬಿಟ್ರೆ ಬೆಟ್ರು.
ಹಾಂ
ಈಗ ಬಟ್ಟೆ ಹಾಕಿದ್ದೀವಿ, ಮಿಕ್ಸ್ ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಟೆಂಪ್ರೇಚರ್ ಸೆಟ್ ಮಾಡ್ತೀವಿ.
ಹಾಂ ಹ್ಞೂ, ಟೆಂಪ್ರೇಚರ್ ಏನು ಬೇಕಾಗಿಲ್ಲ.
ಕೋಲ್ಡ್ ಬೇಕಂದ್ರೆ ಹೀಟ್ ಬೇಡ ಅಂದರೆ ಕೋಲ್ಡ್ ಹಾಕ್ಕೊಳ್ತೀವಿ.
ಹಾಂ ಹಾಂ
ಟೆಂಪ್ರೇಚರ್ ಬೇಕಂದರೆ ಒಂದು 40 ಡಿಗ್ರಿ ಸೆಲ್ಸಿಯಸ್ಗೆ ಸೆಲೆಕ್ಟ್ ಮಾಡಿಕೊಂಡು, ಅಂದರೆ ಡ್ರೈ ಆಗಕ್ಕೆ, ಅದು ಕ್ಲೀನ್ ಆಗಕ್ಕೆ.
ಹ್ಞೂ,
ಜಾಸ್ತಿ ಗಲೀಜಿದ್ರೆ ಅದೇ ಅದೇ
ಹೌದು, ಹಾಟ್ ವಾಟ್ರು, ಡ್ರೈ ಹಾಕಕ್ಕೆಲ್ಲ ಅದು ಹಾಟ್ ವಾಟ್ರು, ಬಿಸಿ ನೀರಿಗೆ ಮಾತ್ರ.
ಬಿಸಿ ನೀರಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ
ವಾಟ್ರು ಕ್ಲೀನ್ ಆಗುತ್ತೆ.
ಹಾಂ ಹಾಂ, ಅದು ಬೇಕಿದ್ರೆ ಅದು ಆ ಥರ.
ಅಲ್ವಾ? ಜಾಸ್ತಿ ಗಲೀಜಿದ್ರೆ ಒಂದು 60 50 ಹಿಂಗೆ ಇಟ್ಕೋತೀವಿ, ಸ್ವಲ್ಪ ಗಲೀಜಿದ್ರೆ ಒಂದು 30 ಹಿಂಗೆ ಇಟ್ಕೊಳ್ತೀವಿ.
ಹಾಂ ಹೌದು, ಹಾಂ, ಸ್ಟಾರ್ಟ್ ಮಾಡಿ ಅಷ್ಟೆ.
ಓಕೆನಾ? ಇದಾದಮೇಲೆ ಸ್ಟಾರ್ಟ್ ಮಾಡೋದು ಅಷ್ಟೇ ಈಗ. ಇದು ಲಾಕ್ ಮಾಡ್ಬೋದಾ ಈಗ?
ಇವಾಗ 9 kg ಮೇಲೆ ಹಾಕಿದೀವಿ ಅಂದ್ರೆ ಏನು
ಹಾಂ,
ಚೈಲ್ಡ್
ತೋರಿಸುತ್ತಾ ಅದು?
ಚೈಲ್ಡ್.
9 kg ಮೇಲೆ ಆಗಿದೆ ಅಂತ.
9 kg ಮೇಲೆ ಹಾಕಿದ್ರೆ ನಿಮಗೆ ಒಂದು ವೇಳೆ ರನ್ ಆದ್ರೂ ಮಿಷಿನ್ ತೊಂದರೆ, ಫಿಸಿಕಲ್ ಡ್ಯಾಮೇಜ್ ಆದ್ರೂ ಅದು ಚಾರ್ಜಸ್.
ಹಾಂ, ಮಷೀನ್ ಏನಾದ್ರೂ ಆದ್ರೆ ಬರ್ತೀರಾ ನೀವು?
ಇವತ್ತು ಮಿಷಿನ್ ಏನಾದರೂ ಆದರೆ ಮಾತ್ರ ಬರ್ತದೆ.
ಇದೆ.
ಬೇಕಿದ್ರೆ ಎಕ್ಸ್ಟ್ರಾ ವಾರಂಟಿ ತಗೋಬೋದು. ಅದು ಬಂದ್ಬಿಟ್ಟು ನಿಮಗೆ 50 to 60% ಅನ್ನೋದು ಡಿಸ್ಕೌಂಟ್ ಅಲ್ಲ ಆಯ್ತಾ. ಇವಾಗ ದೀಪಾವಳಿ ಆಫರ್ಗೆ ಏನಾದರೂ ಅಂದರೆ ನಿಮಗೆ ಇವಾಗ ವಾರಂಟಿ ಇರೋ 2 ಇಯರ್ಸು ಮತ್ತು 2020 2030ರ ತನಕ ಎಕ್ಸ್ಟ್ರಾ ವಾರಂಟಿ ತಗೊಂತೀವಿ ಅಂದರೆ 6,018 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ
ಅದು ಬಂದ್ಬಿಟ್ಟು ಸಿಂಗಲ್ ರೂಪಾಯಿ ಕೂಡ ಪೇ ಮಾಡಿಸ್ಕೊಳ್ಳಲ್ಲ LG. ನೀವು ಏನೇ ಪ್ರಾಬ್ಲಮ್ ಆಗಲಿ, ಅಂದರೆ PCB board issue ಆಗಿರ್ಬೋದು, ಡ್ರೈನ್ ಮೋಟ್ರ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಡ್ರೈನ್ ಮೋಟ್ರಿಗೆಲ್ಲ 10 ಇಯರ್ಸ್ ವಾರಂಟಿ ಇರಲ್ಲ, ಮೇನ್ ಮೋಟ್ರಿಗೆ ಮಾತ್ರ 1 ಇಯರ್, 10 ಇಯರ್ಸು.
ಇವಾಗ ಡ್ರಮ್ ಕ್ಲೀನಿಂಗ್ ಬೇಕಂದ್ರೆ ನೀವು ಬರಲ್ಲ, ನಾವೇ ಮಾಡ್ಕೋಬೇಕಂತ.
ಇಲ್ಲ, ನೀವೇ ಮಾಡ್ಕೋಬೇಕು ಇರುತ್ತೆ.
ಹ್ಞೂ.
ಹ್ಞೂ ಹ್ಞೂ
ವಾಷಿಂಗ್ ಕ್ವಾಲಿಟಿ ಎಲ್ಲ 100% ಸೂಪರ್ ಆಗಿದೆ.
ಹ್ಞೂ ಹ್ಞೂ
ಕಸ್ಟಮರ್ ರಿವ್ಯೂ ಎಲ್ಲ ಸೂಪರ್ ಆಗಿದೆ. ಅದು ಬರೀ LG customer ಮಾತ್ರ ರೆಕಮೆಂಡ್ ಇದೆ.
ಹಾಂ, ಸಿಗೋದಿಲ್ಲ.
ಔಟ್ ಸೈಡ್ ನಿಮ್ಗೆಲ್ಲೂ ಸಿಗೋದಿಲ್ಲ ಅದು.
ಹೆಂಗೆ ನೀವು ಆನ್ಲೈನ್ ಆರ್ಡರ್ ಮಾಡ್ಕೋಬೇಕಾ?
ಆನ್ಲೈನ್ ಇಲ್ಲ, ಆನ್ಲೈನಲ್ಲೂ ಸಿಗಲ್ಲ.
ಫೋನ್ ಫೋನ್ ಮಾಡಿ ಹೇಳಿದ್ರೆ.
ಅಲ್ಲ, ಇವಾಗ ನಮ್ಗೆ ಬೇಕು ಅಂತ ನೀವು ತಂದು.
ಕಸ್ಟಮರ್ಗೆ ಫೋನ್ ಮಾಡಿದ್ರೆ ಸಾಕು, ನಾವು ತಂದು ಕೊಡ್ತೀವಿ. ನೀವೇನಾದರೂ ಇವಾಗ ನನಗೆ ಒಂದು 5 ಲೀಟರ್ ಮೇಲೆ ಬೇಕಂದ್ರೆ ಅಂದರೆ 275 ರೂಪಾಯಿ ಆಗುತ್ತೆ.
ಹ್ಞೂ
20 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ 5 ಲೀಟರ್ ಮೇಲೆ ಬೇಕಂದ್ರೆ.
ಹ್ಞೂ ಹ್ಞೂ
ಅದು ಒಂದಿನ ಮುಂಚೆ, 2 ದಿನ ಮುಂಚೆ ಹೇಳಿದ್ರೆ ಮನೆಗೆ ಡೆಲಿವರಿ ಕೊಡ್ತೀವಿ.
ಹ್ಞೂ
ಹ್ಞೂ ಹ್ಞೂ
ಅದು ಕ್ವಾಂಟಿಟಿ ಬಂದ್ಬಿಟ್ಟು 1.5 ಕ್ಯಾಪ್. ಅದು ಕ್ಯಾಪ್ ಬಂದ್ಬಿಟ್ಟು ಚಿಕ್ಕದಾಗಿರುತ್ತೆ,
ಅದ್ರ ಜೊತೆಗೆ ಇರುತ್ತಲ್ವಾ?
ಅದ್ರ ಜೊತೆ ಇರುತ್ತೆ, ಇಷ್ಟೇ ಇರುತ್ತೆ.
ಅಂದರೆ ಒಂದು 40 ml.
ಹಾಂ, ಅಷ್ಟಿರುತ್ತೆ.
ಹಾಂ,
ಬರೀ 40 ml ಇರಲ್ಲ ಅದು ಒಂದು ಕ್ಯಾಪು.
ಒಂದು 30 ml.
ಒಂದು 10 ml ಹಾಕೋಬೋದಾ? 10 ml, 20 ml.
ಅದು ಬಂದ್ಬಿಟ್ಟು 1.5 ಕ್ಯಾಪ್ ಹಾಕೊಂಡ್ರೆ ಕ್ಲಿಯರ್.
ಹಾಂ, ಎಷ್ಟು? ಒಂದು 9 kg ಬಟ್ಟೆ.
ಒಂದು ವಾಶ್ಗೆ ಫುಲ್ ಲೋಡ್ಗೆ 1.5 ಕ್ಯಾಪ್ರಿಂದ 2 ಕ್ಯಾಪ್ ಒಳಗಡೆನೆ.
ಹಾಂ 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 ಹಾಂ.
ಅಷ್ಟಕ್ಕೆ ಮೇಲೇನು ಹಾಕಿದ್ರೂ ವೇಸ್ಟೇ.
ಅಲ್ಲ, ಲಿಕ್ವಿಡ್ ಇಷ್ಟೇ ಕ್ಯಾಪಲ್ಲಿ ಹಾಕಿದ್ರೆ ಅದು ಹೋಗ್ಬಿಡುತ್ತಾ? ಇದು ಹೋಗುತ್ತಾ ಅಲ್ಲಿಗೆ?
ಇಲ್ಲ, ಹಾಂ ಹಾಂ ಹೋಗುತ್ತೆ.
ಹೋಗು.
ಸ್ವಲ್ಪ ಆಗಿ ಇಲ್ಲೇ ಕುತ್ಕೊಂಡ್ಬಿಡುತ್ತೆ ಏನೊಂದು.
ಇಲ್ಲ ಇಲ್ಲ ಇಲ್ಲ, ನೀವು ಹಾಕಿ ಕ್ಲೋಸ್ ಮಾಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಇವಾಗ ರನ್ ಆಗ್ಬೇಕಾದಾಗ ಈ ಡೋರ್ ಓಪನ್ ಆಗುತ್ತಾ ಅದು?
ಇದು ಓಪನ್ ಆಗುತ್ತೆ, ಇದು ಓಪನ್ ಆಗಲ್ಲ. ಬರಲಿಲ್ಲ ಅಂತ ಹೇಳಿ ಬರುತ್ತೆ ಮೇಡಮ್.
ಹ್ಞೂ
ಅಲ್ಲ, ಇದು ಹುಡುಗ ಹೇಳಿದ್ರೆ
ಹೇಳಿ.
ಹೇಳಿದ್ರೆ ಬಂದೇ ಬರುತ್ತೆ.
ಇದಕ್ಕೇನೋ ಲಾಕಿಲ್ಲ.
ಲಾಕ್ ಬರಲ್ಲ.
ಇದನ್ನೇನು ನೆಕ್ಸ್ಟ್ ಇದು ವಾಶಿಗೆ ತಗೋಬೇಕು ಅಂತಿರ್ತೈತಿ, ಅವಾಗ ಎಳ್ಕೊಂಡ್ ಕೂತ್ರೆ ಅದೇನು ಅಲಾರಾಮ್ ಬರ್ಕೊಂಡು ಕೂಡ್ತೇನೆ.
ಹ್ಞೂ ಇಲ್ಲ, ಬರಲ್ಲ, ಅಲಾರಾಮ್ ಏನು ಬರಲ್ಲ ಅದನ್ನು ತೆಗೆದ್ರೆ.
ಅದು ನೋಡ್ಕೊಳ್ಳೇಬೇಕು.
ಹ್ಞೂ, ಇದನ್ನ ಕಾಯ್ಕೊಂಡು ಕೂರ್ಬೇಕಷ್ಟೇ.
LG 9 kg ಇದೇ ಕಲರ್ ಇದು ಮಾಡಲ್ ಇದೆಯಾ?
ಹಾಂ, ಈ ಕಲರ್ ಬರುತ್ತೆ, ವೈಟ್ ಕಲರು ಬರ್ಬೋದು ಅಷ್ಟೇ.
ಅಲ್ಲ, ಬ್ಲ್ಯಾಕಲ್ಲೇನೋ ಇದೆ ನೋಡಿ, ಆ ಥರದ ಕಲರ್ ಇಲ್ಲ ಅನ್ಸುತ್ತೆ.
ಬ್ಲ್ಯಾಕ್ ಬ್ಲ್ಯಾಕು ಬರುತ್ತಲ್ಲ ಮೇಡಮ್.
ಹಾಂ, ಇಲ್ಲ ಅಂದ್ರೆ ಅವರು.
ಅವ್ರಿಗೂ ನಮಗೂ ಸಂಬಂಧ ಇಲ್ಲ.
ಹಾಂ,
ಅವ್ರು ಶೋರೂಮ್ ಅವರು, ನಾವು ಡೈರೆಕ್ಟ್ LG ಅವರು.
ಅಂದರೆ ಇದರಲ್ಲಿ.